ಹಾಯ್ ಹೆಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಸ್ಯಾಂಡಲ್ವುಡ್ ಚಿತ್ರೋದ್ಯಮ ಕಂಡ ದಂತಕತೆ ಹಿರಿಯ ನಟಿ leelavathi ಇಲ್ಲವಾಗಿ ಒಂದೂವರೆ ತಿಂಗಳಾಗುತ್ತಾ ಬಂತು. ಅಮ್ಮ leelavathi ನೆನಪಿಗಾಗಿ 55 ಲಕ್ಷ ರೂಪಾಯಿ ಖರ್ಚು ಮಾಡಲು ಹೊರಟ vinodraj. ಇದೀಗ ಶುಭ ಸಂಕ್ರಮಣದ ಈ ಸಂದರ್ಭದಲ್ಲಿ ಅಮ್ಮನ ಹೆಸರಿನಲ್ಲಿ ಮೆಚ್ಚುವ ಕೆಲಸಕ್ಕೆ ಕೈ ಹಾಕಿದ್ದಾರೆ ನಟ ಹಾಗೂ ಪುತ್ರರಾದ vinodraj ಅವರು. ಅದಕ್ಕೆ ಲಕ್ಷ ಲಕ್ಷ ಹಣವನ್ನು ಸುರಿಸುತ್ತಿದ್ದಾರೆ. ಸ್ಯಾಂಡಲ್ವುಡ್ನ ಹಿರಿಯ ನಟಿ leelavathi ನಿಧನರಾಗಿ ಒಂದೂವರೆ ತಿಂಗಳಾಗುತ್ತಾ ಬಂತು. ಪುಟ್ಟ ಮಗುವಿನಂತೆ ಹೆತ್ತು ಹೊತ್ತ ಅಮ್ಮನನ್ನು ಕೊನೆ ಕಾಲದಲ್ಲಿಯೂ ಕಾಳಜಿ ಮಾಡಿದರು ಪುತ್ರ vinodraj. ಇದೀಗ ಇದೇ vinodraj ಅಮ್ಮನ ಸಮಾಧಿ ಸ್ಥಳವನ್ನೇ ಸ್ಮಾರಕವನ್ನಾಗಿಸಲು ಹೊರಟಿದ್ದಾರೆ. ಅಮ್ಮನನ್ನು ಕಳೆದುಕೊಂಡ ಕೆಲ ದಿನಗಳ ಬಳಿಕವೇ ಇಂಥದೊಂದು ನಿರ್ಧಾರಕ್ಕೆ ಬಂದು ಅನುಷ್ಠಾನಕ್ಕೂ ಮುಂದಾಗಿದ್ದಾರೆ. ಡಿಸೆಂಬರ್ 8ರಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಸೋಲದೇವನಹಳ್ಳಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ leelavathi ವಯೋಸಹಜ ಅನಾರೋಗ್ಯದಿಂದ ನಿಧನರಾಗಿದ್ದರು. ಅದಾದ ಬಳಿಕ ನೆಲಮಂಗಲದ ಅಂಬೇಡ್ಕರ್ ಮೈದಾನದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ಅಲ್ಲಿಂದ ಪಾರ್ಥಿವ ಶರೀರವನ್ನು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿಯೂ ಅಂತಿಮ ದರ್ಶನಕ್ಕೆ ಇಡಲಾಗಿತ್ತು. ಸ್ಯಾಂಡಲ್ವುಡ್ ಮಾತ್ರವಲ್ಲದೆ ಅವರ ಅಭಿಮಾನಿಗಳು ಹಿರಿಯ ನಟಿಯನ್ನು ಕೊನೆಯದಾಗಿ ಕಣ್ತುಂಬಿಕೊಂಡಿದ್ದರು. ಅದಾದ ನಂತರ ತೆರೆದ ವಾಹನದಲ್ಲಿ ಸೋಲದೇವನಹಳ್ಳಿಗೆ ಬಂದು ಅಲ್ಲಿಂದ ಹೂಗಳಿಂದ ಕೂಡಿದ ಪಲ್ಲಕ್ಕಿಯಲ್ಲಿ ಮೆರವಣಿಗೆಯ ಮೂಲಕ ತಂದು ತೋಟದಲ್ಲಿ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗ್ತದೆ. ಹಾಗೆ ಅಂತ್ಯಕ್ರಿಯೆಗೊಂಡ ಜಾಗದಲ್ಲಿಯೇ ಇದೀಗ ಬೃಹತ್ ಸ್ಮಾರಕ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ ಪುತ್ರ vinodraj ಅವರು. ಕೆಲ ದಿನಗಳ ಹಿಂದಷ್ಟೇ ಅಮ್ಮನ ಸ್ಮಾರಕ ಮಾಡುವ ಬಗ್ಗೆ vinodraj ಹೇಳಿಕೊಂಡಿದ್ದರು.
ಶರೀರ ದರ್ಶನ ಮಾಡಿದ ನಂತರ ಸೋಲದೇವನಹಳ್ಳಿ ನಮ್ಮ ತೋಟಕ್ಕೆ ಅಲ್ಲೇ ಅವ್ರನ್ನ ಅಂತಿಮ ಸಂಸ್ಕಾರ ಮಾಡ್ತಾಯಿದ್ವಿ. ಅಲ್ಲೇ ಅವರಿಗೊಂದು ಒಳ್ಳೆಯ ಸ್ಮಾರಕನೂ, ಹೆಚ್ಚು ಕಡಿಮೆ ನನ್ನ ಭಾವನೆಯಲ್ಲಿ ಅವ್ರಿಗೊಂದು ಒಳ್ಳೆಯ ದೇವಸ್ಥಾನನೇ ನಾನು ಕಟ್ತೀನಿ. ತಾಯಿನ ಪೂಜೆ ಮಾಡೋಕ್ಕೆ ನನಗೆ ತುಂಬ ಇಷ್ಟ. ದಿನ ಅವ್ರ ದರ್ಶನ ಮಾಡ್ತಾ ನಾನು ಜೀವನ ಅಲ್ಲಿ ಕಳಿತೀನಿ ಚೆನ್ನಾಗಿ.
ಅದರಂತೆ ಸಂಕ್ರಾಂತಿಯ ಶುಭ ದಿನವೇ ಅಮ್ಮ ಮಲಗಿದ ಜಾಗದ ಪಕ್ಕದಲ್ಲಿಯೇ ಸ್ಮಾರಕ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ್ದಾರೆ. ಈ ಪೂಜೆ ವೇಳೆ ಪತ್ನಿ ಅನು ಹಾಗೂ ಪುತ್ರ ಯುವರಾಜ್ ಸಹ ಹಾಜರಿದ್ದರು. ಈ ಸ್ಮಾರಕ ಹೇಗಿರಲಿದೆ ಎಂಬುದಕ್ಕೂ ಕಿರು ಪ್ರತಿಕೃತಿ ನಿರ್ಮಾಣ ಮಾಡಲಾಗಿತ್ತು. ಗುದ್ದಲಿ ಪೂಜೆ ಬಳಿ ಅದಕ್ಕೂ ಆ ಪ್ರತಿಕೃತಿ ಪೂಜೆ ಸಲ್ಲಿಸಲಾಯಿತು. ಸ್ಮಾರಕ ನಿರ್ಮಾಣಕ್ಕೆ ಬಜೆಟ್ ಎಷ್ಟು ಅಂತ ನೀವು ಕೇಳ್ತಾ ಇದ್ದೀರಲ್ವಾ? ಗುದ್ದಲಿ ಪೂಜೆಯ ಬಳಿಕ ವಿನೋದ್ ರಾಜು ಈ ಸ್ಮಾರಕದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೀಡ್ತಾರೆ. ಜೊತೆಗೆ ಎಷ್ಟು ದಿನಗಳಲ್ಲಿ ಇದು ನಿರ್ಮಾಣವಾಗಲಿದೆ ಎಂದು ಕೂಡ ಹೇಳ್ತಾರೆ.
ಒಟ್ಟು 55 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸ್ಮಾರಕ ನಿರ್ಮಾಣವಾಗಲಿದೆ.
ಸೊ ಇದು ಮೇನ್ ಎಂಟ್ರೆನ್ಸ್ ಆಗಿರುತ್ತೆ. ಸೊ ದೇವಸ್ಥಾನದ ಪ್ರದಕ್ಷಿಣೆ ರೀತಿ ಒಂದು ರೌಂಡ್ ಕಂಪ್ಲೀಟ್ ಪ್ರದಕ್ಷಿಣೆ ನೋಡಿ, ಮೇಡಮ್ದು ಎಲ್ಲ ರೀತಿ ಫೋಟೋಸು, ಫಿಲ್ಮ್ ಕೆರಿಯರ್ ಸ್ಟಾರ್ಟ್ ಆಗಿಂದ ಎಂಡ್ ಆಗೋವರೆಗೂ ಫುಲ್ ಕಂಪ್ಲೀಟ್ ಗ್ಯಾಲರಿ ಪ್ರದಕ್ಷಿಣೆ ಬರುತ್ತೆ.
leelavathi ಅವರ ವಿಶೇಷ ಫೋಟೋಗಳು ಸ್ಮಾರಕ ಆವರಣದಲ್ಲಿ ಕಾಣಿಸಲಿವೆ. ನಟಿಸಿದ ಎಲ್ಲ ಸಿನಿಮಾಗಳ ಮಾಹಿತಿಯು ಇದರಲ್ಲಿದೆಯಂತೆ. ಇಂದಿನಿಂದ ಮುಂದಿನ 4 ತಿಂಗಳ ಅವಧಿಯಲ್ಲಿ ಸ್ಮಾರಕ ಕಾಮಗಾರಿ ಪೂರ್ಣಗೊಳ್ಳಲಿದೆ ಎಂದು ಹೇಳ್ತಾರೆ.
ಓವರಾಲ್ 2 ಪ್ರದಕ್ಷಿಣೆ ಸಿಗುತ್ತೆ. ಸೊ ಇಲ್ಲಿ ಪ್ರದಕ್ಷಿಣೆ ಮುಗಿಸ್ಕೊಂಡು ಬಂದು ಮತ್ತೆ ಬಂದು ಮೇನ್ ಎಂಟ್ರಿ ಬಂದು ದರ್ಶನ ಮಾಡಿ ಮತ್ತೆ ರಿಟರ್ನ್ ಬಂದು ಹಿಂಗೆ ಹೋಗುತ್ತೆ.
ಈ ಗುದ್ದಲಿ ಪೂಜೆಯ ಕಾರ್ಯಕ್ರಮದಲ್ಲಿ ಸಚಿವ ಕೆ.ಎಚ್ ಮುನಿಯಪ್ಪ ಸಹ ಭಾಗವಹಿಸಿದ್ದರು.
ಸೊ ಇಲ್ಲಿ ಬಂದು ಅವರು ಡಿಸ್ಪ್ಲೇ ಗ್ಯಾಲರಿ ಇರುತ್ತೆ, ವಿಡಿಯೋಸ್ ಡಿಸ್ಪ್ಲೇ ಇಲ್ಲಿ ಗ್ಯಾಲರಿ ಇರುತ್ತೆ. ಸೊ ಕಂಪ್ಲೀಟ್ ಇದು.
ಮೂರು ರೌಂಡ್ ಆಗುತ್ತೆ.
ಹಾಂ ಸರ್, ಇಲ್ಲಿ.
ಮೂರು ರೌಂಡ್ ಆಗುತ್ತೆ.
ಹಾಂ,
ಇದೊಂದು ಇದು
ಒಳಗಡೆ.
ಅದೆಲ್ಲ ಕಂಪ್ಲೀಟ್ ಅವರು ಬಿಗಿನಿಂಗಿನಿಂದ ಮಾಡಿರೋ ಫಿಲಮ್ಸ್ ಎಲ್ಲ ಫೋಟೋ.
ಹಾಂ, ಎಲ್ಲ ಫೋಟೋಸ್. 2.5-3 months based on the stone structures ಅಲ್ಲ ಸರ್, ಆ ಗೋಪುರ ಮತ್ತು.
ನಟ vinodraj ಹಾಗೂ ಅವರ ತಾಯಿ leelavathi ಬಾಂಧವ್ಯ ಯಾವ ರೀತಿ ಇದೆ ಅಂತ ತಮಗೆಲ್ಲರಿಗೂ ಗೊತ್ತೇ ಇದೆ. ತನ್ನ ತಂದೆಯ ಆಶ್ರಯವಿಲ್ಲದೆ ತಾಯಿಯ ಜೊತೆಗೆ ನಿಂತು ಜೀವನದ ಏರುಪೇರುಗಳನ್ನು ಅನುಭವಿಸ್ತಾರೆ. ನಟ vinodraj ಅವರು ತನ್ನ ತಾಯಿಯ ಬಗ್ಗೆ ತುಂಬಾ ಕನ್ಸರ್ನ್ ಹಾಗೂ ಕೇರ್ ಮಾಡ್ತಾ ಇರ್ತಾರೆ. ತನ್ನ ತಾಯಿಯ ಮೇಲೆ ಅದೆಷ್ಟು ಕನ್ಸರ್ನ್ ಇರ್ಬೋದು ಎಂಬುದನ್ನು ಈ ಸ್ಮಾರಕದ ಮೂಲಕ ನಮಗೆ ತಿಳಿತದೆ ಫ್ರೆಂಡ್ಸ್. ಅಟ್ ಪ್ರೆಸೆಂಟ್ leelavathi ಅವರು vinodraj ಅವರ ಜೊತೆ ದೈಹಿಕವಾಗಿ ಇಲ್ಲದೆ ಇರ್ಬೋದು, ಆದರೆ ಮನಸ್ಸಿನಲ್ಲಿ ಹೃದಯದಲ್ಲಿ ಯಾವಾಗಲೂ ಇದ್ದೇ ಇರ್ತಾರೆ. ಹಾಗೆ ಮೇಲಿಂದ ಅವರಿಗೆ ಆಶೀರ್ವಾದ ನೀಡ್ತಾನೆ ಇರ್ತಾರೆ ಅಂತ ಹೇಳ್ತಾ, ಈ ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ನಟಿ leelavathi ಹಾಗೂ ನಟ vinodraj ಅವರ ಅಭಿಮಾನಿಗಳಿಗೆ ಸಿಹಿ ಸುದ್ದಿಯಾಗಲಿದೆ. ಈ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನಿಮಗೂ ಹಾಗೂ ನಿಮ್ಮ ಕುಟುಂಬಕ್ಕೂ ಒಳ್ಳೆಯದಾಗಲಿ ಎಂದು ಹಾರೈಸುತ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನನ್ನ ಒಂದು ನೆಕ್ಸ್ಟ್ ವಿಡಿಯೋನಲ್ಲಿ. ಅಲ್ಲಿವರೆಗೂ take care, bye bye friends.